ಅರಣ್ಯ ಅಧಿಕಾರಿಗಳ ಸಮ್ಮುಖದಲ್ಲಿ ಎಲ್ಲವೂ ನಡೆದಿರೋದು. ಹಾಗಾದ್ರೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರು ಏನ್ ಮಾಡ್ತಿದ್ದಾರೆ? ಅವರ ಗಮನಕ್ಕಿದಿಲ್ವಾ? ಕಾಂಗ್ರೆಸ್ ಶಾಸಕರಿಂದಲೇ ಕಾಡು ನಾಶ ಆಗ್ತಾ ಇದೆ. ಇದು ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರ ಗಮನಕ್ಕಿಲ್ವಾ? ಕುಲಕರ್ಣಿ ಕುಟುಂಬಕ್ಕೆ ಕಾಡು ನಾಶಕ್ಕೆ ಅನುಮತಿ ಕೊಟ್ಟಿದ್ಯಾರು? ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಮರಗಳಿಗೆ ಕೊಡಲಿ ಪೆಟ್ಟು ಬಿದ್ದಿದೆ. ಇಡೀ ಕಾಡನ್ನೇ ಕುಲಕರ್ಣಿ ಪತ್ನಿ ಶಿವಲೀಲಾ ನುಂಗಿದ್ದಾರೆ. ಅರಣ್ಯ ರಕ್ಷಣೆ ಮಾಡಬೇಕಾದಂತಹ ಅಧಿಕಾರಿಗಳ ಸಮ್ಮುಖದಲ್ಲೇ ಇಂತಹ ಅಕ್ರಮ ಆಗಿದೆ. ಈ ಅಕ್ರಮದಲ್ಲಿ ಆ ಎಲ್ಲ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಹಾಗಾದ್ರೆ ಅಧಿಕಾರಿಗಳೇ ಸಹಕಾರವನ್ನ ಕೊಟ್ಟಿರೋದ್ರಿಂದ ಇಷ್ಟೊಂದು ಮರಗಳನ್ನ ಕಡಿಯಲಾಗಿದೆ. ಅಧಿಕಾರಿಗಳೇ ಸಹಕರಿಸಿದ್ರೆ ಯಾರಿಗೆ ದೂರು ನೀಡಬೇಕು? ಸಾವಿರಾರು ಮರಗಳನ್ನ ಕಡಿದು ಕಟ್ಟಡ ಕಟ್ಟೋದಿಕ್ಕೆ ಸಿದ್ಧತೆ ಆಗ್ತಾ ಇದೆ. ಈಗ ಮರಗಳನ್ನ ಕಡಿದ ಜಾಗದಲ್ಲಿ ಇಟ್ಟಿಗೆ, ಜಲ್ಲಿಕಲ್ಲು, ಮರಳು ಎಲ್ಲವೂ ಕೂಡ ಸಂಗ್ರಹ ಆಗಿದೆ. ರೋಡ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಅರಣ್ಯ ಸಚಿವರ ಗಮನಕ್ಕೆ ಇದು ಇಲ್ವಾ? ಅವರ ಗಮನಕ್ಕಿದ್ದೇ ಈ ರೀತಿ ಕೆಲಸ ಆಗ್ತಾ ಇದೆಯಾ? ಅರಣ್ಯ ನಾಶ ಮಾಡ್ಲಾಗ್ತಾ ಇದೆ, ಆದರೂ ಕೂಡ ಆಕ್ಷನ್ ಇಲ್ಲ, ಯಾರ ವಿರುದ್ಧವೂ ಕ್ರಮ ಇಲ್ಲ. ಅಧಿಕಾರಿಗಳ ಸಮ್ಮುಖದಲ್ಲೇ ಎಲ್ಲವೂ ನಡೀತಾ ಇದೆ. ನಾಲ್ಕು ಸಾವಿರಕ್ಕೂ ಅಧಿಕ ಮರಗಳನ್ನ ಕಡಿಯಲಾಗಿದೆ. ಆ ಕಡಿದಂತಹ ಪ್ರದೇಶದಲ್ಲಿ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ, ಡಾಂಬರ್ ರಸ್ತೆ ನಿರ್ಮಾಣ ಆಗ್ತಾ ಇದೆ. ಹಾಗಾದ್ರೆ ಇಲಾಖೆ ಏನು ಮಾಡ್ತಾ ಇದೆ? ಇಲಾಖೆಯ ಸಚಿವರು ಎಲ್ಲಿ ಹೋಗಿದ್ದಾರೆ? ಕಣ್ಮುಚ್ಚಿ ಕೂತಿದ್ದಾರಾ? ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಗುರುರಾಜ್ ಹೂಗಾರ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಗುರುರಾಜ್, ಪ್ರಭಾವಿಗಳ ಒಂದು ಕುಟುಂಬದಿಂದ ಇಡೀ ಕಾಡೇ ನಾಶ ಆಗ್ತಾ ಇದೆ. ನಾಲ್ಕು ಸಾವಿರಕ್ಕೂ ಅಧಿಕ ಮರಗಳನ್ನ ಕಡಿಯಲಾಗಿದೆ. ಅದು ಕೂಡ ದುರಂತ ಅಂತಂದ್ರೆ ಅಧಿಕಾರಿಗಳ ಸಮ್ಮುಖದಲ್ಲೇ, ಎಲ್ಲರ ಸಹಕಾರದಿಂದಲೇ ಇದು ನಡೀತಾ ಇದೆ ಅನ್ನೋದು ಎಲ್ಲರ ಕಣ್ಣಿಗೆ ಕಾಣ್ತಾ ಇದೆ. ಹಾಗಾದ್ರೆ ಸಚಿವರು ಏನ್ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಬರುತ್ತಲ್ವಾ? ಅವರ ಗಮನಕ್ಕೂ ಇದು ಇದ್ದೇ ಇದೆ.
ಖಂಡಿತವಾಗಿ ವೀಣಾ, ಏನಂತ ಹೇಳಿದ್ರೆ ಧಾರವಾಡ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಈ ಹಿಂದೆ ಯೋಗೇಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ನಡೆದಿದ್ದು ಈ ಪೊಲೀಸ್ ಇಲಾಖೆ ವಿನಯ್ ಕುಲಕರ್ಣಿಗೆ ಶರಣಾಗತಿಯಾಗಿತ್ತು. ಯಾವ ರೀತಿ ಈ ಕಾನೂನನ್ನು ಉಲ್ಲಂಘನೆ ಮಾಡಿ ಅಂಧ ದರ್ಬಾರನ್ನ ನಡೆಸಿದ್ರು ಅನ್ನೋದು ಈ ರಾಜ್ಯ ಜನತೆ ನೋಡಿದ್ದಾರೆ. ಈಗ ಮತ್ತೊಮ್ಮೆ ವಿನಯ್ ಕುಲಕರ್ಣಿಯ ಒಂದು ಅಡ್ಡ ದರ್ಬಾರ್ ಅವರ ಕುಟುಂಬ ನಡೆಸಿದಂತ ವಿಚಾರ ಬೆಳಕಿಗೆ ಬರ್ತಾ ಇದೆ. ಸಂರಕ್ಷಿತ ಅರಣ್ಯ ಪ್ರದೇಶ, ರಿಸರ್ವ್ ಫಾರೆಸ್ಟ್ ಅದು. ಅಲ್ಲಿ ವಿನಯ್ ಕುಲಕರ್ಣಿ ಅವರು ಮೂವತ್ತೆಂಟು ಎಕರೆ ಎರಡು ಸರ್ವೆ ನಂಬರ್ಗಳಲ್ಲಿ ಭೂಮಿಯನ್ನ ಖರೀದಿಸಲಿಕ್ಕೆ ಮುಂದಾಗ್ತಾರೆ. ಆ ಭೂಮಿಗೆ ಸಂಪರ್ಕ ಕಲ್ಪಿಸಲಿಕ್ಕೆ ಆ ರಸ್ತೆಯನ್ನ ಮಾಡ್ತಾರೆ. ಸಂರಕ್ಷಿತ ಅರಣ್ಯ ರಿಸರ್ವ್ ಫಾರೆಸ್ಟ್ ಅಲ್ಲಿ ಯಾವುದೇ ರೀತಿ ಕಾಂಕ್ರೀಟ್ ರಸ್ತೆಗಳು, ಡಾಂಬರ್ ರಸ್ತೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಸುಮಾರು ಮೂವತ್ತಡಿ ಅಗಲವಾದಂತ ರಸ್ತೆ ಮಾಡ್ಲಿಕ್ಕೆ ಆರಂಭದಲ್ಲಿ ನೂರಾರು ಮರಗಳನ್ನ ಕಡಿದ್ರು. ಅದನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬಯಲು ಮಾಡಿತ್ತು. ಅದಾದ ನಂತರ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಂತೆ ಸುಮಾರು ಮೂವತ್ತೆಂಟು ಎಕರೆ ಪ್ರದೇಶದಲ್ಲಿ ಸರಿಸುಮಾರು ಸಹಜವಾಗಿ ಅರಣ್ಯ ಇಲಾಖೆ ನೀಡುವಂತ ಮಾಹಿತಿ ಪ್ರಕಾರ ಒಂದು ಎಕರೆಗೆ ಮುನ್ನೂರರಿಂದ ನಾಲ್ಕುನೂರು ಮರಗಳು ಬೆಳೀತದೆ.
ತುಂಬಾ ನೂರಾರು ವರ್ಷಗಳಿಂದ ಬೆಳೆದಿರುವಂತಹ ಮರಗಳದು. ಕನಿಷ್ಠ ಕನಿಷ್ಠ ಅಂದ್ರೂ ಒಂದು ಎಕರೆಗೆ ನೂರೈವತ್ತರಿಂದ ಇನ್ನೂರು ಮರಗಳನ್ನೇ ಹಿಡಿದ್ರು ಕೂಡ ಸುಮಾರು ಏಳು ಸಾವಿರಕ್ಕಿಂತ ಹೆಚ್ಚು ಮರಗಳು.
ಇನ್ನೂರು ಮರಗಳನ್ನೇ ಹಿಡಿದ್ರು ಕೂಡ ಸುಮಾರು ಏಳು ಸಾವಿರಕ್ಕಿಂತ ಹೆಚ್ಚು ಮರಗಳು ಆ ಮೂವತ್ತೆಂಟು ಎಕರೆ ಪ್ರದೇಶದಲ್ಲಿ ಬೆಳೆದು ನಿಂತಿತ್ತು. ಆ ಎಲ್ಲ ಮರಗಳನ್ನ ಕಡಿದು ಹಾಕಲಾಗಿದೆ. ನೋಡಬಹುದು, ಸಣ್ಣ ಸಣ್ಣ ಕುರುಚಲು ಮರಗಳನ್ನು ಹೊರತುಪಡಿಸಿದರೆ ಬೃಹತ್ ಗಾತ್ರದ ನೂರಾರು ವರ್ಷದ ಸಾಗವಾನಿ, ಮತ್ತಿ, ಬೇರೆ ಬೇರೆ ವಿವಿಧ ಜಾತಿಯ ಮರಗಳನ್ನ ಕಡಿದು ರಾಶಿ ಹಾಕಲಾಗಿದೆ. ಇದು ಸ್ಪಷ್ಟವಾದಂತಹ ಕಾನೂನಿನ ಉಲ್ಲಂಘನೆ. ಖಾಸಗಿ ಜಮೀನಿನಲ್ಲಿರುವಂತಹ, ರೈತರ ಜಮೀನಲ್ಲಿರುವಂತಹ ಒಂದೆರಡು ಮರಗಳನ್ನು ಕಡಿಬೇಕಾದ್ರೂ ಕೂಡ ಸರ್ಕಾರದ ಅರಣ್ಯ ಇಲಾಖೆಯ ಅನುಮತಿ ಕಡ್ಡಾಯ. ಈಗಿದ್ದ ಕೂಡ ಸಾವಿರಾರು ಮರಗಳನ್ನ ವಿನಯ್ ಕುಲಕರ್ಣಿ ಕುಟುಂಬ ಮುಂದೆ ನಿಂತು, ಅದು ಅರಣ್ಯ ಅಧಿಕಾರಿಗಳು ಎ ಸಿ ಎಫ್ ಇದ್ದಾರೆ, ಡಿ ಎಫ್ ಒ ಇದ್ದಾರೆ, ರೇಂಜ್ ಫಾರೆಸ್ಟ್ ಆಫೀಸರ್ಸ್ ಇದ್ದಾರೆ, ಸಿ ಸಿ ಎಫ್ ಅವರ ಗಮನಕ್ಕೂ ಕೂಡ ಬಂದಿದೆ. ಆದರೂ ಕೂಡ ಇದುವರೆಗೆ ಯಾವುದೇ ರೀತಿಯ ಕ್ರಮ ಆಗಿಲ್ಲ. ಇದು ನೋಡಿದ್ರೆ ಎಲ್ಲ ಒಂದ್ ಕಡೆ ಇಡೀ ಅರಣ್ಯ ಸಚಿವರಾಗಿರ್ಬೋದು, ಸರ್ಕಾರ ಎಲ್ಲ ವಿನಯ್ ಕುಲಕರ್ಣಿ ಪ್ರಭಾವಕ್ಕೆ ಮಣಿಯಿತ ಅನ್ನುವಂಥ ಪ್ರಶ್ನೆಗಳಿದೆ. ಯಾಕಂತ ಹೇಳಿದ್ರೆ ಒಂದ್ ಕಡೆ ನೀವು ಕಾಡು ಬೆಳೆಸಿ ನಾಡು ಉಳಿಸಿ ಅಂತೀರಿ, ಎಲ್ಲ ಒಂದ್ ಕಡೆ ಕಾಡನ್ನ ಹಾಳು ಮಾಡಿ ಕಾಂಗ್ರೆಸ್ ನಾಯಕರನ್ನ ಬೆಳೆಸಿ ಅನ್ನುವಂಥ ಸಿದ್ಧಾಂತವನ್ನೇನಾದ್ರೂ ಸರ್ಕಾರ ಹಾಕಿಕೊಂಡಿದೆ ಅನ್ನುವಂಥ ಸಂಶಯ ಧಾರವಾಡ ಜಿಲ್ಲೆಯ ಜನರನ್ನ ಕಾಡ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಇಡೀ ಕಾಡು ಯಾವ ರೀತಿ ನಾಶ ಆಗಿದೆ ಅಂತ ಹೇಳಿದ್ರೆ ಅದ್ರ ಆ ಸ್ಥಳವನ್ನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಯಾಕಂದ್ರೆ ನೂರಾರು ವರ್ಷಗಳಿಂದ ಬೆಳೆದು ನಿಂತ ಹುಲುಸಾಗಿರುವಂತಹ ಕಾಡನ್ನ ಕನಿಷ್ಠ ಅನುಮತಿ ಕೂಡ ತೆಗೆದುಕೊಂಡಿಲ್ಲ. ಖಾಸಗಿ ಭೂಮಿಯಲ್ಲಿದ್ರೂ ಕೂಡ ಸರ್ಕಾರದ ಅನುಮತಿ ಕಡ್ಡಾಯ. ಆದರೂ ಕೂಡ ಯಾರದೇ ಅನುಮತಿ ಪಡೆದೇನೆ ಸರಿಸುಮಾರು ನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚು ಮರಗಳನ್ನ ಕಡಿದು ಹಾಕಲಾಗಿದೆ. ಅದರ ಅಂದಾಜು ಮೌಲ್ಯ ಫಾರೆಸ್ಟ್ ಅಧಿಕಾರಿಗಳೇ ಆಫ್ the record ಹೇಳುವಂಥದ್ದು ಸುಮಾರು ಎಂಟರಿಂದ ಹತ್ತು ಕೋಟಿ ಮೌಲ್ಯದ ಮರಗಳನ್ನ ಕಡಿಯಲಾಗಿದೆ ಅನ್ನುವಂಥದ್ದು. ಆದ್ರೆ ಯಾಕೆ ಕ್ರಮ ಆಗಿಲ್ಲ ಅನ್ನುವಂಥ ಪ್ರಶ್ನೆ ಈಗ ಇಲ್ಲಿ ಧಾರವಾಡ ಜನರು ಕೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮತ್ತೊಮ್ಮೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ವಿನಯ್ ಕುಲಕರ್ಣಿಯ ಪ್ರಭಾವಕ್ಕೆ ಮಣದ್ರ, ಕಾಡು ಬೆಳೆಸಿ ಅನ್ನುವಂಥ ಧ್ಯೇಯ ವಾಕ್ಯವನ್ನ ಅರಣ್ಯ ಅಧಿಕಾರಿಗಳೇ ಒಂದು ಕಡೆ ಏನಂತಂದ್ರೆ ಅಪೋಷನ್ ಕೊಟ್ಟು ಆ ಒಂದು ವಾಕ್ಯವನ್ನ ಬದಲಿಸಲಿಕ್ಕೆ ಹೊರಟ್ರ. ಯಾಕಂದ್ರೆ ಎ ಸಿ ಎಫ್ ಅವರು ಆ ಸ್ಥಳಕ್ಕೆ ವಿಸಿಟ್ ಮಾಡಿದ್ದಾರೆ, ಎಷ್ಟು ಮರಗಳನ್ನ ಕಳೆದ ಹದಿನೈದು ದಿನಗಳಿಂದ ಕಡಿತಾ ಇದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ. ಡಿಸ್ಟ್ರಿಕ್ಟ್ ಫಾರೆಸ್ಟ್ ಆಫೀಸರ್ಗೂ ಕೂಡ ಮಾಹಿತಿ ಇದೆ, ರೇಂಜ್ ಫಾರೆಸ್ಟ್ ಆಫೀಸರ್ಸ್ಗೂ ಮಾಹಿತಿ ಇದೆ. ಅಷ್ಟೇ ಅಲ್ಲ, ಜನಜಾಗೃತಿ ಸಂಘಟನೆಯವರು ಸ್ವತಃ ಸಿ ಸಿ ಎಫ್ಗೆ ಯತೀಶ್ ಕುಮಾರ್ ಅವರಿಗೆ ಹೋಗಿ ಲಿಖಿತವಾದಂತಹ ದೂರುಗಳನ್ನ ಫೋಟೋ ವಿಡಿಯೋ ಸಮೇತ ಕೊಟ್ಟಿದ್ದಾರೆ. ಆದ್ರೆ ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ, ನೀವು ವಿಡಿಯೋದಲ್ಲಿ ನೋಡಬಹುದು, ಯಾವಾಗ ಮಾಧ್ಯಮಗಳ ಕ್ಯಾಮೆರಾ ಬರ್ತದೆ ಅಧಿಕಾರಿಗಳು ಎಸ್ಕೇಪ್ ಆಗ್ತಾರೆ, ಗಾರ್ಡ್ಗಳು ಬೈಕ್ ತಗೊಂಡು ಓಡ್ ಹೋಗ್ತಾರೆ. ಅಲ್ಲಿ ಜೆ ಸಿ ಬಿ ಇದೆ, ಟ್ರ್ಯಾಕ್ಟರ್ ಇದೆ, ರಾಶಿ ರಾಶಿ ಜಲ್ಲಿ ಕಡಿಯನ್ನು ಹಾಕಲಾಗಿದೆ, ಮರಳು ಹಾಕಲಾಗಿದೆ, ಇಟ್ಟಿಗೆಗಳನ್ನು ಇಳಿಸಲಾಗಿದೆ, ಅಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಈ ರೀತಿ ಅಕ್ರಮವಾದಂತಹ ಚಟುವಟಿಕೆಗಳು ಮಾಡಲಿಕ್ಕೆ ಸರ್ಕಾರ ಯಾಕೆ ಅವಕಾಶವನ್ನು ಮಾಡಿಕೊಡ್ತು ಅನ್ನುವಂತ ಪ್ರಶ್ನೆ ಈಗ ಉದ್ಭವಿಸುತ್ತೆ. ವಿನಯ್ ಕುಲಕರ್ಣಿ ಅಷ್ಟರ ಮಟ್ಟಿಗೆ ಅಧಿಕಾರಿಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ದಾರಾ? ಕಾನೂನು ಉಲ್ಲಂಘಿಸಿ ಮಾಡುವಂತ ಅಗತ್ಯವೇನಿತ್ತು ಅನ್ನುವಂತ ಪ್ರಶ್ನೆಯನ್ನ ಧಾರವಾಡ ಜನರು ಕೇಳ್ತಾ ಇದ್ದಾರೆ. ವೀಣಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.